ಎಲ್ರಿಗೂ ನಮಸ್ತೆ. ತುಂಬ ಸುಲಭವಾಗಿ ಅಕ್ಕಿನಲ್ಲೇ ಒಂದು ಹಪ್ಪಳ ಮಾಡೋಣ. ಅದು ಬಿಸಿಲಲ್ಲೇ ಒಣಗಿಸ್ಬೇಕು ಅಂತ ಏನಿಲ್ಲ, ನೆರಳಲ್ಲೇ ಒಣಗಿಸ್ಬೋದು ಅಂತ ಒಂದು ಹಪ್ಪಳ ಸುಲಭ ರೀತಿಯಲ್ಲಿ ಮಾಡೋಣ. ಅದಕ್ಕೆ ಇಲ್ಲಿ ಎರಡು ಬಟ್ಲು, ಈ ಬಟ್ಲಲ್ಲಿ ಎರಡು ಬಟ್ಲಿಗಿಂತ ಸ್ವಲ್ಪ ಕಡಿಮೆ ಅಕ್ಕಿ ನೆನೆಸಿದ್ದೀನಿ. ಒಂದು ಅರ್ಧ ಗಂಟೆ ಆಯಿತು. ಟೈಮ್ ಇದ್ದರೆ ಒಂದು ಗಂಟೆನೂ ನೆನೆಸ್ಬೋದು, ಒಂದು ಅರ್ಧ ಗಂಟೆ ಆಯಿತು. ಅದಕ್ಕೆ ಇಲ್ಲಿ ಒಂದು ಖಾರಕ್ಕೆ ತಕ್ಕಂಗೆ ಒಂದು ಆರು ಹಸಿರು ಮೆಣಸಿನ್ಕಾಯಿ ಇದೆ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಮತ್ತು ಇಲ್ಲಿ ಜೀರಿಗೆ ಸ್ವಲ್ಪ ಕ್ರಷ್ ಮಾಡಿದ್ದೀನಿ, ಅಜ್ವೈನ್ ಇದೆ, ಸ್ವಲ್ಪ ಸೋಡಾ. ಇವಾಗ ಇವಾಗ ಕುಕ್ಕರಿಗೆ ನೀರು ಹಾಕೋಣ. ಅದು ಎರಡು ಬಟ್ಲು ಅಕ್ಕಿ ಹಾಕಿರೋದ್ರಿಂದ ನಾನು ಹತ್ತು ಬಟ್ಲು ನೀರು ಹಾಕ್ತಾಯಿದ್ದೀನಿ. ಇದು ನಾಲ್ಕು ಬಟ್ಲಿದೆ. ಇವಾಗ ಎಂಟು ಬಟ್ಲು ಹಾಕಿದ್ದೀನಿ. ನಾವು ಅಕ್ಕಿ ಹಳೇದು ಹೊಸದು ನೋಡ್ಕೊಂಡು ಹಾಕಬೇಕಾಗತ್ತೆ. ನಮ್ಮ ಸ್ವಲ್ಪ ಹಳೆ ಅಕ್ಕಿ ಆದ್ದರಿಂದ ಸ್ವಲ್ಪ ಒಂಬತ್ತು ಬಟ್ಲು, ಒಂಬತ್ತುವರೆ ಬಟ್ಲು ನೀರು ಹಾಕಿದ್ದೀನಿ. ನೀರು ಸ್ವಲ್ಪ ಕಾಯಲಿ ನಮಗೆ. ಇವಾಗ ನೀರು ಕಾದಿದೆ, ಅಕ್ಕಿ ಹಾಕ್ಬಿಡೋಣ. ಸ್ವಲ್ಪ ಅಕ್ಕಿ ನೀರು ಹಿಡಿಯುತ್ತೆ ಅನ್ನೋದಾದರೆ ಹತ್ತು ಬಟ್ಲು ಹಾಕ್ಕೊಂಡ್ರೆ ನಡೆಯುತ್ತೆ. ಇದು ನೀರು ಹಿಡಿಯುತ್ತೆ, ಹಾಗಾಗಿ ಒಂಬತ್ತು ಒಂಬತ್ತುವರೆ ಬಟ್ಲು ಹಾಕಿದ್ದೀನಿ. ಇವಾಗ ಇವಾಗ ಉಪ್ಪಿಷ್ಟು ಹಾಕಿದ್ದೀನಿ, ಬೇಕಂದರೆ ನೋಡಿ ಹಾಕ್ಕೋಬೋದು. ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ತರಿ ತರಿಯಾಗಿ ರುಬ್ಬಿದ್ದೀನಿ. ಅದ್ರ ನೀರು ಹಾಕ್ಕೊಂಬಿಡೋಣ. ಉಪ್ಪು ಮತ್ತು ಇದ್ರ ನೀರು ಹಾಕ್ಕೊಂಡದನ್ನೇ ಹಾಕ್ಕೊಂಬಿಟ್ಟು ನಾವು ಮುಚ್ಚಳ ಮುಂಚೆ ವೆಯ್ಟ್ ಹಾಕಿ ನಾಲ್ಕರಿಂದ ಐದು ವಿಷಲ್ ಕೂಗ್ಸ್ಕೊಂಬಿಡೋಣ. ಇವಾಗ ಐದು ವಿಷಲ್ ಆಗಿದೆ, ನೋಡೋಣ. ಇದು ತುಂಬ ಚೆನ್ನಾಗಿ ಮತ್ತೆ ಗ್ಯಾಸ್ ಹಚ್ಚಿದ್ದೀನಿ, ಕರೆಕ್ಟಾಗಿದೆ ಅನ್ನಿಸ್ತದೆ ನಮಗೆ ನೀರು. ಇದು ತುಂಬ ಕರೆಕ್ಟಾಗಿದೆ ನೀರು. ನಮಗೆ ಅಕ್ಕಿ ಯಾವ ಥರ ಹಿಡಿತೈತೆ ಅನ್ನೋದು ಗೊತ್ತಿತ್ತಲ್ಲ, ಹಾಗಾಗಿ ಕರೆಕ್ಟಾಗಿ ಹಾಕಿದ್ದೀನಿ ನಾನು. ಇವಾಗ ನಾವೇನು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಕರಿಬೇವು ರುಬ್ಬಿದ್ವೋ ತರಿ ತರಿಯಾಗಿ ಅದನ್ನು, ಮತ್ತು ಸೋಡಾ, ಸ್ವಲ್ಪ ಸೋಡಾ, ತುಂಬ ಬೇಡ. ಹಪ್ಳದ ಖಾರ ಇದ್ದರೆ ಹಾಕ್ಯಬೋದು, ನಮ್ಮಲ್ಲಿಲ್ಲ. ಈ ಸೋಡಾನೇ ಹಾಕಿದ್ದೀನಿ, ಅಡುಗೆ ಸೋಡಾ. ಮತ್ತು ಇಲ್ಲಿ ಕ್ರಷ್ ಮಾಡಿರೋ ಜೀರಿಗೆ ಜೀರಿಗೆ ಮತ್ತು ಸ್ವಲ್ಪ ಅಜ್ವೈನ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಸಣ್ಣೂರಿನಲ್ಲಿ ಕುದಿಸೋಣ. ಉಪ್ಪು ಕಡಿಮೆ ಆಗಿದೆ, ಹಾಕೋಣ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇನ್ನೂ ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಹಾಕಿದ್ದೀನಿ. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಬಿಡೋಣ ಇವಾಗ. ಇದನ್ನು ಇವಾಗ ಒಂದು ಪ್ಲೇಟ್ ಮೇಲೆ ಕವರ್ ಹಾಕಿಬಿಟ್ಟು ಕವರಿಗೆ ಎಣ್ಣೆ ಹಚ್ಚಿದ್ದೀನಿ, ಅದಕ್ಕೆ ಸ್ವಲ್ಪ ಹಾಕ್ಕೊಂಬಿಡೋಣ. ನಮಗೆ ಎಷ್ಟು ದೊಡ್ಡ ಬೇಕು ಹಪ್ಪಳ ಅಷ್ಟು ಹಿಟ್ಟನ್ನು ಹಾಕಿದ್ದೀನಿ, ಇಷ್ಟು ಹಾಕಿದ್ದೀನಿ. ಹಾಕಿಬಿಟ್ಟು ಇನ್ನೊಂದು ಕವರಿಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಮೇಲಿಟ್ಬಿಡೋಣ. ಮೇಲಿಟ್ಟು ಒಂದು ಪ್ಲೇಟಲ್ಲಿ ಒತ್ತೋಣ.
ತುಂಬ ಏನು ಗಟ್ಟಿ ಇಲ್ಲ, ಏನಿಲ್ಲ, ತುಂಬ ಹಗುರಾಗಿ ಒತ್ತಿದರೆ ಸಾಕು. ಈಗ ಒತ್ತಿದ್ದೀನಿ ಕೈಯಲ್ಲೇ. ನಾವೆಷ್ಟು ತೆಳ್ಳು ಬೇಕಾದ್ರೂ ಕೈಯಲ್ಲಿ. ಇವಾಗ ತೆಳ್ಳಗೆ ಎಷ್ಟು ತೆಳ್ಳು ಬೇಕೋ ಅಷ್ಟು ತೆಳ್ಳಗೇನೆ ಮಾಡ್ಕೊಂಡಿದ್ದೀನಿ. ಇದನ್ನೇನು ಕವರ್ ಮೇಲೆ ಹಾಕ್ಬೇಕಂತೇನಿಲ್ಲ, ಕವರ್ ಇದ್ದರೆ ಕವರ್ ಮೇಲೆ ಹಾಕ್ಬೋದು, ಇಲ್ಲ ಅಂದರೆ ಬಟ್ಟೆ ಮೇಲೆ ಈ ಥರ ಹಾಕೋಣ. ಕೈಯೆಲ್ಲ ಬರುತ್ತೆ ತೆಗಿಯೋಕ್ಕೆ, ಇದಾದರೆ ತುಂಬ ಈಸಿಯಾಗಿ ಬೀಳುತ್ತೆ. ಇವಾಗ ತೆಗಿಯೋಣ, ತುಂಬ ಈಸಿಯಾಗಿ ಬರುತ್ತೆ. ಇದೇ ಥರ ಇನ್ನೊಂದು ಮಾಡೋಣ. ಇವಾಗ ಇನ್ನೊಂದು ತುಂಬ ಸುಲಭ ಬರ್ತವೆ, ನಾವು ತ್ರಾಸು ಕೊಟ್ಟೇನು ಒತ್ತಂಗಿಲ್ಲ, ತುಂಬ ಈಸಿಯಾಗಿ ಒತ್ತಿ ಮಾಡೋ ಅಂಥ ಒಂದು ಹಪ್ಪಳ ಇದು. ಪ್ಲೇಟಲ್ಲೇ ಬ ಆಗಿಬಿಡುತ್ತೆ. ಸ್ವಲ್ಪ ಒತ್ತಿಬಿಟ್ರೆ ಪ್ಲೇಟಲ್ಲೇ ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಸ್ವಲ್ಪ ನಾವು ಇಲ್ಲಿ ಕವರ್ ಸರಿಯಾಗಿ ಕುಂತಿಲ್ಲ ಇದು. ಇವಾಗ ಸ್ವಲ್ಪ ತೆಳು ಮಾಡ್ಕೊಂಬಿಡೋಣ. ನೋಡಿ ಯಾವ ಥರ ಬರುತ್ತೆ ಅಂತ. ಸ್ವಲ್ಪ ತುಂಬ ಬಿಸಿ ಇದ್ದರೆ ಇದು ಬರಲ್ಲ, ಮೀಡಿಯಮ್ ಬಿಸಿ ಇದ್ದರೆ ತುಂಬ ತಣ್ಣಗೂ ಆಗಬಾರ್ದು. ಇದು ಏನು ಚೆನ್ನಾಗಿ ಬಂತು. ಇವಾಗ ಇವಾಗ ಎಲ್ಲ ಸಮ ಮಾ ಸಮ ಆಗಿದೆ, ತೆಗಿಯೋಣ. ನಾವೆಷ್ಟು ದೊಡ್ಡ ಬೇಕಾದ್ರೂ ಇದು ತುಂಬ ಸುಲಭ, ಕೈಯಲ್ಲೂ ಬರುತ್ತೆ. ಸ್ವಲ್ಪ ಬಿಸಿ ಇರೋದ್ರಿಂದ ಕೈಯಲ್ಲೇ ತೆಗಿಯೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಹೀಗೇ ಕವರಿಂದನೇ ಹಾಕೋಣ. ಇದು ತುಂಬ ಸುಲಭ ಬರುತ್ತೆ, ಕೈಯಲ್ಲೂ ತೆಗಿಯೋಕ್ಕೆ ಬರುತ್ತೆ, ಸ್ವಲ್ಪ ತಣ್ಣಗಾಗಬೇಕು. ಇದು ಬಿಸಿ ಇರೋದ್ರಿಂದ ಕವರಲ್ಲೇ ಹಾಕಿದ್ದೀನಿ. ಇನ್ನಿಷ್ಟನ್ನು ನಾವು ಒತ್ಕೊಂಬಿಡೋಣ. ಇದು ಎಷ್ಟೊಂದೆಲ್ಲ ಮುಗ್ದು ಹಪ್ಪಳ ರೆಡಿ ಮಾಡವು. ಇದು ಏನು ಚೆನ್ನಾಗಿ ಬಂದಿದ್ದಾವೆ, ಎಷ್ಟೊಂದು ಹಪ್ಪಳ ಆಗಿದ್ದಾವೆ. ಎರಡು ಬಟ್ಲು ಅಕ್ಕಿಗೆ ಎಷ್ಟೊಂದು ಹಪ್ಪಳ ಆಗಿದ್ದಾವೆ. ಮಾಡೋದಕ್ಕೂ ತುಂಬಾ ಸುಲಭ, ತುಂಬ ಸುಲಭ. ಒಬ್ಬರೇ ತುಂಬ ಈಸಿಯಾಗಿ ಮಾಡ್ಬೋದು. ಮತ್ತು ಬಿಸಿಲಿಗೆ ಹಾಕಬೇಕು ಅಂತೇನಿಲ್ಲ, ಒಂದೇ ಮನೆ ಒಳಗೇನೆ ಒಳಗೆ ಒಣಗಿಸ್ಬಿಟ್ಟು ಇಷ್ಟೊತ್ತಿನಾಗೂ ಮಾಡ್ಕೋಬೋದು, ನೈಟ್ ಹೊತ್ತು ಮಾಡ್ಕೋಬೋದು. ಒನ್ ಡೇ ಒಳಗೆ ಒಣಗಿಸ್ಬಿಟ್ರೆ ನೆಕ್ಸ್ಟ್ ಡೇ ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಕ್ಯಂದ್ರೆ ಅದು ಬೇಕಾದಾಗ ಕರ್ಕೊಳಕ್ಕೆ ತುಂಬ ಚೆನ್ನಾಗಿರ್ತವೆ ಟೇಸ್ಟು. ಇವಾಗೆಲ್ಲ ಒತ್ತಾಗಿದೆ, ನಾನು ಇವತ್ತು ಒಳಗಡೆನೇ ಬಿಡ್ತೀನಿ ನೈಟೆಲ್ಲ. ಬೆಳಗ್ಗೆ ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಕಿ ತೆಗಿತೀನಿ. ಎಷ್ಟೊಂದು ಹಪ್ಪಳ ಆಗಿದ್ದಾವೆ, ಎರಡೇ ಬಟ್ಲು ನಾನು ಹಾಕಿದ್ದು, ಎಷ್ಟೊಂದು ಹಪ್ಪಳ ಆಗಿದ್ದಾವೆ. ತುಂಬ ಈಸಿಯಾಗಿ ಒಬ್ಬರೇ ಮಾಡ್ಕೋಬೋದು. ನೋಡಿ ಇಲ್ಲಿ ಹಪ್ಪಳ ಎಷ್ಟು ಚೆನ್ನಾಗಿ ಬಂದಿದೆ. ಒನ್ ಡೇ ಒಳಗೆ ಒಣಗಿಸ್ಬಿಟ್ಟು ನೆಕ್ಸ್ಟ್ ಡೇ ಬಿಸಿಲಿಗೆ ಹಾಕಿದ್ದೆ. ತುಂಬ ಚೆನ್ನಾಗಿ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದೆ ಹಪ್ಪಳ. ಒಂದು ಕೀಳೆಲ್ಲ ಮೇಲಾಗಿ ಒಂದೇ ದಿನ ಬಿಸಿಲಲ್ಲಿ ಒಣಗಿಸ್ದಂಗೆ ಮಾಡ್ಕೋಬೋದು. ಒಂದಿನ ನೆರಳಲ್ಲೇ ಹಾಕಿರ್ತೀವಿ, ನೆಕ್ಸ್ಟ್ ಡೇ ಬಿಸಿಲಲ್ಲಿ ಹಾಕ್ಬಿಟ್ರೆ ಒಂದು ಎರಡು ಮೂರು ಗಂಟೆ ಒಣಗಿಬಿಡುತ್ತೆ. ಎಷ್ಟು ತೆಳ್ಳಗೆ ಬೇಕಾದ್ರೂ ನಾವು ಈಸಿಯಾಗಿ ತುಂಬ ಸುಲಭವಾಗಿ ಒಬ್ಬರೇ ಮಾಡ್ಕೋಬೋದು. ಅಷ್ಟು ಸುಲಭ ಇರುತ್ತೆ ಈ ಹಪ್ಪಳ.
ಇವಾಗ ಕರಿಯೋಣ. ಯಾವುದೇ ಹಪ್ಪಳ ತಗೋ ಅಂದರೆ ಅಕ್ಕಿ ಒನ್ ಡೇ ನೆನೆಸಿರಂತೂ ತುಂಬ ಚೆನ್ನಾಗಿ ಬರ್ತವೆ, ಸ್ಮೂತು ಆಗುತ್ತೆ ಮತ್ತು ತುಂಬ ದೊಡ್ಡ ದೊಡ್ಡಕ್ಕಾಗುತ್ತೆ. ನಾನು ಸ್ವಲ್ಪ ಅರ್ಧ ಒಂದು ಗಂಟೆ ನೆನೆಸಿದ್ದೆ ಅನ್ನಿಸ್ತತೆ ಅಷ್ಟೇ, ಒಂದೇ ಗಂಟೆ ಟೈಮ್ ಇದ್ದದ್ರಿಂದ. ಇವಾಗ ಒಣಗಿ ಚೆನ್ನಾಗಿ ತುಂಬ ಚೆನ್ನಾಗಿ ಒಣಗಿದೆ, ಕರಿಯೋಣ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಬಿಟ್ಕೋಬೇಕಾಗತ್ತೆ, ತುಂಬ ದೊಡ್ಡದಾಗುತ್ತೆ ಇದು ಹಪ್ಪಳ. ಹಂಗಾಗಿಬಿಟ್ಟು ಎರಡು ಸೈಡಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಬಿಟ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ ಎಷ್ಟು ದೊಡ್ಡದಾಗಿದೆ. ಇನ್ನು ನೆನೆಸು ಮಾಡಿರಂತೂ ಇನ್ನು ಈ ತಟ್ಟೆ ತುಂಬ ಆಗುತ್ತೆ ಅನ್ನಿಸ್ತದೆ, ಅಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದೆರಡು ಕರಿಯೋಣ, ಚೆನ್ನಾಗಿ ಇನ್ನೊಂದೆರಡು ಕರಿಯೋಣ. ನೋಡಿ ಎಷ್ಟು ದೊಡ್ಡದಾಗುತ್ತೆ ಹಪ್ಪಳ. ಒಂದೇ ನೆನೆಸಿರಂತೂ ಇದು ಡಬ್ಬಲ್ ಒಂದೂವರೆ ಅಷ್ಟು ಆಗುತ್ತೆ ಅನ್ನಿಸ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಪ್ಪಳ, ಎಷ್ಟೆಷ್ಟು ದೊಡ್ಡ ಹಪ್ಪಳ. ಇನ್ನೊಂದೆರಡು ಕರೆದು ಬಿಡೋಣ. ನೋಡಿ ಒಂದು ಎಂಟರಿಂದ ಹತ್ತು ಹಪ್ಪಳ ಕರೆದ್ರೆ ತುಂಬ ದೊಡ್ಡದಾಗುತ್ತೆ. ನೋಡಿ ಇದಿಷ್ಟಿದೆ ಹಪ್ಪಳ, ನೋಡಿ ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ ಮತ್ತು ಅಷ್ಟೇ ಸುಲಭವಾಗಿ ಮಾಡ್ಕೋಬೋದು. ಒಬ್ಬೊಬ್ಬರೇ ಮಾಡ್ಕೊಳ್ಳೋಂಥ ಹಪ್ಪಳ ಇದು, ಒಂದಕ್ಕಿಂತ ಒಂದು ದೊಡ್ಡ ಹಪ್ಪಳ ಆಗಿದೆ. ಒಬ್ಬೊಬ್ಬರೇ ಮಾಡ್ಬೋದು ತುಂಬ ಸುಲಭವಾಗಿ ಅನ್ನ ಮಾಡೋದು. ಮತ್ತು ಅಲ್ಲೇ ಒಳಗೇನೆ ಒತ್ಬಿಟ್ಟು ಒನ್ ಡೇ ಹಾಕ್ಬಿಟ್ಟು ನೆಕ್ಸ್ಟ್ ಡೇ ಬಿಸಿಲಿಗೆ ಹಾಕಿದ್ರೆ ಚ ತುಂಬ ಚೆನ್ನಾಗಿ ಈ ಥರ ಆಗ್ತವೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.